ಏನ್ ಮಾಡತ್ತಿ ತಮ್ಮ?
ಏನಿಲ್ಲ, ಓದಾತನ.
ಏನ್ ಓದಾತಿ? ತೊಂಬ ಇಲ್ಲಿ ನೋಡು, ಗೊತ್ತಾಗತ್ತಿ.
ಮಾನ್ಯ.
ಯಾವ ಬುಕ್ಕ ಓದಾತಿ ತಮ್ಮ?
ತಗೋ, ಇದನ್ ಕನ್ನಡ ಓದಾತನ.
ಕನ್ನಡ ಐತಿ. ಏನ ತಮ್ಮ, ಹಿಂದ ಮುಂದ ಹರಿದಿಲ್ಲ, ಏನ್ ಮಾಡಿದನ್ನ ತಿಂದಿ ಏನ್?
ಇಲ್ಲ, ಮನಿ ಕಾರ್ಯಕ್ರಮ ಇತ್ತು.
ಹಾ.
ಮಾಸ್ತರ ನಾನು ಚುಮಾರಿ ಹಾಕೊಂಡ್ ತಿಂದಿವು.
ಟೀಚರ್ ಬರ್ಲಿಲ್ಲ?
ಟೀಚರ್ ಬರ್ಲಿಲ್ಲ, ಅಲ್ಲಿ ಬ್ಯಾಡ ಅಂದ್ರ ಅವ್ರು.
ಏನು ಮಾರ, ಏನ್ ಓದು ನೋಡು, ಓದ್ ನೋಡು. ಯಾವ ಬುಕ್ಕ ತಂದಿ ನೋಡು ಮತ್ತ.
ನೋಡ್ಲ ನೀನ.
ಏ, ಯಾವ್ದಿದ?
ಕನ್ನಡ.
ಕನ್ನಡ ನೋಡ್ ಬಾ ಇಲ್ಲಿ, ಗೊತ್ತಾಗತ್ ನಿನಗ ಯಾವ್ದೈತಿ.
ಇಲ್ಲ.
ಲ್ಯಾಕ್ ಲ್ಯಾಕತ್ತ ಅದಾವ ಲೇದ್ರಾಗ.
ಇಲ್ಲ.
ಆ ಹೆಬ್ಬಡ್ ಸುಳಿ ಮಗನ ಕಾಣ್ತಿಲ್ಲ ಮಗ, ಅಲ್ಲಿ ಬೀಜ ಅಲ್ಲಿ ತಮ್ಮ ಆತನ ನಮ್ಗ.
ಹ್ಞೂ, ತರ್ತೀನಿ ತರ್ತೀನಿ.
ಬಾರೋ, ಎಟ್ಟ ಮಾದಿ ಏನು?
ತಗೋ.
ಹರಿದ ಇಲ್ಲ ಲೋ ಮಾರ, ಹರಿದಿಲ್ಲ ಹುಟ್ಟು ಎಲ್ಲ.
ಮೊನ್ನೆ ಹಸು ಆಗಿತ್ತು, ಇದನ್ನ ತಿಂದ್ಬಿಟ್ನೆ.
ಮಾರ ಪುಸ್ತಕ ಕರಿ ಇದು ಬತ್ತ ಬಾಳೆ.
ಹ್ಞೂ, ತಗೋ.
ನಾನ್ ಮಾಡ್ಲಿ? ನಾ ಓದ್ತೀನಿ ಏನ್?
ಇಲ್ಲ, ಯಾವ ಪಟ ಅಂತ ಹೇಳಿ.
ನೀ ಹೇಳಿ, ಓದ್ನಿ, ಯಾವ್ದು ಹಚ್ಚಿ ತಾಯಿ ನಾ ತಿರ್ತೀನಿ. ಹಿಂದ ಮುಂದ ಹರಿದ ಎಲ್ಲ ಚಿಂದಿ ಮಾಡ್ಯಾನಪ್ಪ ನಾನು.
ನೋಡಿಲಿ, ಎಷ್ಟ್ ಮಸ್ತ್ ತಗೊಂಡ್ ನಾ ಚಿತ್ರ.
ಹಾ, ತೆಗ್ದು ಹೇಳಿ, ಓದಿದ್ರ.
ಇದು ಎಲ್ಲಿದ?
ಹಾ, ಓದ್.
ತನನ ಏ ತನನ ಏ ಬೆಳಕವೇಸವ.
ಬೆಳಕಲ್ ಮರ, ಸೂರ್ಯ.
ಸೂರ್ಯ ಬಹಳ ದೊಡ್ಡವನು, ಅವೇನು ನಮ್ಮ ಮಗನಿಗೆ
ಮಗಳಿಗೆ ತಕ್ಕ ವರ.
ಮಗಳಿಗೆ
ಏನ್ ಕಲಿತಿರೋ ಸಾಲಿ?